ಬೇಕೇ ಬೇಕು, ವೈಜ್ಞಾನಿಕ ರೀತಿಯಲ್ಲಿ ಕಸ ವಿಲೇವಾರಿ ಘಟಕ ಬೇಕೇ ಬೇಕು ಎಂಬ ಘೋಷಣೆ ಒಂದು ಕಡೆ ಮೊಳಗ್ತಾ ಇದೆ. ಇನ್ನೊಂದು ಕಡೆ ಬೇಡವೇ ಬೇಡ, ವೈಜ್ಞಾನಿಕ ಕಸ ವಿಲೇವಾರಿ ಬೇಡವೇ ಬೇಡ ಎಂಬ ವಿರೋಧ ಘೋಷಣೆಗಳು ಮೊಳಗ್ತಾ ಇದೆ. ಹಾಗಾದರೆ ಮಾಲ್ದಾರೆ ಗ್ರಾಮ ಪಂಚಾಯಿತಿಯಲ್ಲಿ ಏನು ನಡೀತಾ ಇದೆ? ಈ ವ್ಯವಸ್ಥೆಯಲ್ಲಿ ಏನಾದರೂ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ಬೋದಾ? ಪೊಲೀಸರು ಏನಾದರೂ ಮಧ್ಯ ಪ್ರವೇಶ ಮಾಡ್ತಾರಾ? ಅಂಥ ಒಂದು ಸಿಚುಯೇಷನ್ನು ಮಾಲ್ದಲ್ಲಿ ಕ್ರಿಯೇಟ್ ಆಗ್ಬೋದಾ? ಇದಕ್ಕೆ ಯಾರು ಹೊಣೆ ಆಗ್ತಾರೆ? ಕೋಟಿ ಕೋಟಿ ಬೆಲೆ ಬಾಳುವ ಜಾಗವನ್ನು ಒಬ್ಬ ದಾನಿ 1 ಎಕರೆಯಷ್ಟು ಫ್ರೀಯಾಗಿ ಕೊಟ್ಟಿದ್ದಾನೆ. ಯಾತಕ್ಕಾಗಿ ಗೊತ್ತಾ? ಪಂಚಾಯಿತಿ ಮಟ್ಟದಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ಕಸ ವಿಲೇವಾರಿ ಆಗಲಿ ಅನ್ನೋ ಉದ್ದೇಶ ಆ ದಾನಿಯದಾಗಿ. ಆಕ್ರೋಶಗೊಂಡ ಮಾಲ್ದಾರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಕಸ ವಿಲೇವಾರಿಯಲ್ಲಿ ಪೊಲಿಟಿಕಲ್ ಎಂಟ್ರಿ ಆಯ್ತಾ ಅಂತ. ಈ ಒಂದು ಪ್ರತಿಭಟನೆಯಲ್ಲಿ ಮುಗ್ಧ ಅಮಾಯಕರನ್ನ ಏನಾದರೂ ದಿಕ್ ತಪ್ಪಿಸ್ತಾ ಇದ್ದಾರಾ?
ಬೇಕೇ ಬೇಕು, ಮಾಲ್ದಾರೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ.